busstand ಕಣ್ಣ ಅವಳ ಮ್ಯಾಲ, ಬಿಜಾಪುರ busstand ಅಕ್ಕಲಕೋಟ busstand college ಬಿಟ್ಟು ಮುಂದಾಗ ಕುಂದಿತ್ತ ನೋಡ ಹುಡುಗಿ ಎದುರಾಗ, ಬಾಳ ಚಂದಿತ್ತ ಮೈಕಟ್ಟಿನಾಗ busstand ಕಣ್ಣ ಅವಳ ಮ್ಯಾಲ, ಬಾಳ ಚಂದಿತ್ತ ಮೈಕಟ್ಟಿನಾಗ busstand ಕಣ್ಣ ಅವಳ ಮ್ಯಾಲ.
ಅಲ್ರಿ, ಎಂಥ ಸಂದರ್ಭದಾಗ ಬಂದು ಆ ರಂಗಿನ ಎಳ್ಕೊಂಡು ಪ್ರೇಮ ಲೋಕ ತೋರಿಸ್ಬೇಕು ಅನ್ನೋದ್ರೊಳಗಾಗಿ ಮಗ ತಂಗಾಳ ಬೀಸೋ ಟೈಮ್ನಾಗ ಬಿರ್ಗಾಳ ಬೀಸಂಗೆ ಬಿಟ್ಬಿಟ್ನಲ್ರಿ ಇವ್ ನಾವು. ಹಿಂಗಾದ್ರೆ ಇದು ಸರಿ ಆಗೋದಿಲ್ಲ ಅಂತೀನ್ರಿ. ಹೆಂಗಾರ ಮಾಡಿ ನಮ್ಮ ರಂಗಿ ಒಂದು ಏನಾರ ಗೊತ್ತು ಮಾಡ್ರಿ ಅಪ್ಪ. ಅಲ್ಲೇ ಆಗಲೇ ಬಂದು ಬಿಟ್ಟಲ್ರಿ, ಬರ್ಲಿ ಬರ್ಲಿ ಬರ್ಲಿ.
ಏ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಚಂದವೇ ಇವಳಿಗೆ ಲಾಂಛನ ಲಾಂಛನ ಲಾಂಛನ, ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ.
ಉಟ್ಟಿಕೊಂಡೆ ಪತ್ತಲ ನಿಟ್ಟಿಕೊಂಡೆ ಚಪ್ಪಲ, ನೀನು ಬಂದಿ ನಮ್ಮ ಹಿತ್ತಲ. ಮಾವನ ಮೈ ಕಟ್ಟಲ. ಉಟ್ಟಿಕೊಂಡೆ ಪತ್ತಲ ಮೆಟ್ಟಿಕೊಂಡೆ ಚಪ್ಪಲ, ನೀನು ಬಂದಿ ನಮ್ಮ ಹಿತ್ತಲ. ಮಾವನ ಮೈ ಕಟ್ಟಲ. ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಗೆದ್ದು ಮೋಡಿ ಮಾಡಿ ಎಲ್ಲ.
ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ, ನನ್ನಲ್ಲಿ ತುಂಬಿರುವೆ, ನೀ ನನ್ನೇ ಕಾಣಿರುವೆ, ನೀ ನನ್ನೇ ಕಾಣಿರುವೆ.
ಚಲುವಿನ ಅಂತ ನನ್ನ ರೂಪ ಮೆಚ್ಚಿದ್ದ.
ಅಲ್ಲ ರಂಗಿ, ಎಷ್ಟು ತೇಕತ್ತಿಯಲ್ಲ, ಯಾವ ನಾಯಿಗೆ ಬೆನ್ನತ್ತೆ ಅವನು ಮತ್ತೆ ಹಿಂದ?
ಇಲ್ಲ ರಂಗು ಮಾಮ, ನಮ್ಮ ಅಪ್ಪ ಇರ್ಲಾರ್ದು ನೋಡಿ ಎಲ್ಲಿ ಬಂದ್ಗಿಂದಾನು ಅಂತ ಓಡೋಡಿ ಬಂದ್ಬಿಟ್ ನೋಡು.
ಹಾ.
ಅಲ್ಲ ರಂಗು, ನಮ್ಮ ಅಪ್ಪನ ಕಣ್ ತಪ್ಪಿಸಿ ಬರ್ಬೇಕಂದ್ರ ನನಗಂತೂ ಸಾಕ್ ಸಾಕ್ ಸಾಕಾಗಿ ಹೋತ್ ನೋಡು.
ಹಾ, ಅಂದ್ರೆ ನಿಮ್ಮ ಅಪ್ಪ ನಿನ್ನನೇ ಕಾಯ್ಕೋತ ಕುಂತಿದ್ದೇನೋ ಮನ್ಯಾಗ ಮತ್ತೆ?
ಹ್ಞೂ, ಇವತ್ತ ನಮ್ಮಪ್ಪ ಮುಂದಿನ ಬಾಗಲ್ದಾಗ ನನ್ನ ಕಾಯ್ಕೊಂತ ಕುಂತಿದ್ನ, ನಾನು ಹಿತ್ತಲ ಓಡಿ ಬಂದ್ಬಿಟ್ಟೆ.
ಹಾ, ಹಂಗಾದ್ರೆ ಮತ್ತ ನಿಮ್ಮ ಅಪ್ಪ ನೀ ಬರೋದು ನೋಡಿಲ್ಲಲ್ಲ ಮತ್ತೆ ಈ ಕಡೆ?
ಏ ಅವ ಎಲ್ಲಿಂದ ನೋಡ್ತಾನ? ಅಲ್ಲ ರಂಗು ಮಾಮ, ಇಲ್ಲಿ ಬಾ. ನಮ್ಮ ಅಪ್ಪ ಏನ್ ಮಾಡ್ಯಾನ ಗೊತ್ತದೇನ್ ನಿನಗ?
ಏನ್ ಮಾಡ್ಯಾನ?
ನನ್ ಸೀರಿ ಸೆರ್ಗಿಗೆ ಹಗ್ಗ ಕಟ್ಟಿ ಮುಂದಿನ ಬಾಗಲ್ದಾಗ ಕುಂತಿದ್ದ.
ಹಾ
ನಾ ಏನ್ ಮಾಡೇನ್ ಗೊತ್ತ? ಅಲ್ಲೇ ನನ್ನ ಪಕ್ಕದಾಗ ಒಂದ್ ಕುರ್ಚಿ ಇತ್ತ, ಈ ಹಗ್ಗ ಬಿಚ್ಚಿ ಕುರ್ಚಿ ಕಾಲಿಗೆ ಕಟ್ಟಿ ಹಿಂದಿನ ಬಾಗಲ್ದಿಂದ ಇಲ್ಲಿ ಓಡ್ ಬಂದೇನ್ ನಾನು. ಹೆಂಗ್ ಮಾಡೀನಿ?
ಬಲು ಪಕ್ಕ ನನ್ನ ಮಗ ಅವ ನೋಡು ರಂಗಿ.
ಹಾ
ನಿಜವಾದ ಪ್ರೀತಿ ಅಂದ್ರೆ ಇದು ನೋಡು.
ಹಾ
ಹೌದು, ನಿಮ್ಮ ಅಪ್ಪ ಬಂದ್ರೆ ಏನು ಮಾಡ್ತೀವಿ ಒಂದು ವೇಳೆ ಈ ಟೈಮ್ನಾಗ ಅಂತೀನಿ.
ಏ ನಮ್ಮ ಅಪ್ಪ ಬರೋದ್ರೊಳಗ ನಮ್ದೆಲ್ಲ ಮುಗ್ದಿರ್ತೈತಲ್ಲ ಮಾತುಕತೆ. ನೋಡು, ಅದೇನ್ ಮಾಡ್ಬೇಕಂತೀಯೋ ಲಗುನ ಹೇಳ ನನಗ. ಮತ್ ನಮ್ಮ ಅಪ್ಪ ಬಂದಿಂದ ನಾ ಹೋಗ್ಬಿಡ್ತೀನಿ.
ಅಲ್ಲ ರಂಗಿ, ಮೊನ್ನಿಂದು ನಮ್ಮ ಜರ ಪ್ರೇಮದ ಪಾಠ ಬಾಕಿ ಉಳಿದಿತ್ತಲ್ಲ, ಅದು ಇವತ್ತು ಮುಂದುವರ್ಸೋಣ ಅಂತೀನಿ.
ಹಾ ಹಾ ಮತ್ ತಡ ಮಾಡ್ಬೇಡ, ಜಲ್ದಿ ಚಾಲು.
ತಡಿ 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 ರಂಗಿ, ನಿನಗೆ ಜರ ಇಟ್ಟ ಅವಸರ ಇದ್ರ ಈ ಮೀಸೆ ಹೊತ್ತ ಗಂಡಿಗೆ ಎಷ್ಟು ಅವಸರ ಇರಬಾರ್ದು ಅಂತೀನಿ.
ಹಾ ಅಲ್ಲ ರಂಗು ಮಾಮ, ಈ ಪ್ರೇಮ್ ಪಾಡ್ದಾಗ ನಮಗೇನಾರ ಲಾಭ ಐತೇನು?
ಹಾ
ಇದನ್ನೆಲ್ಲ ಎಲ್ಲಿ ಕಲ್ತಿದಿ?
ರಂಗಿ, ಇದನ್ನು ಯಾರೂ ಕಲಿಸ್ಬೇಕಾಗಿಲ್ಲ. ಪ್ರೇಮಕ್ಕೆ ಜರ ಒಳ್ಳೆ ವಯಸ್ಸಾದ್ರೆ ಅದು ತಾನೇ ಮುಂದುವರ್ತೈತಿ. ಅದರಿಂದ ನಿನಗೂ ಲಾಭ ಐತಿ, ನನಗೂ ಲಾಭ ಐತಿ ನೋಡು.
ಹೌದಾ?
ಹಾ
ನನಗ್ ಗೊತ್ತ ಇದ್ದಿದ್ದಿಲ್ಲ ಬಿಡು.
ನೋಡ್ರಂಗಿ, ನಂಗೆ ಗೊತ್ತಾಗ್ಬೇಕಂದ್ರ ನಿನ್ನ ಮನಸ್ಸಿಗೆ ನಿನ್ನ ಪ್ರೀತಿ ಎಷ್ಟು ಮರ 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 ಅಂತೈತಿ ಅನ್ನೋದು ನನಗೆ ಗೊತ್ತು.
ಹಾ ಹಾ ಅಂತೂ ಈ ಪ್ರೀತಿ ಪ್ರೇಮದ ಬಗ್ಗೆ ಬಾ ತಿಳ್ಕೊಂಡೆ ಬಿಡು. ಹೌದು, ಇದು ಎಷ್ಟು ದಿನ ಆತ ನೀ ಇದನ್ನೆಲ್ಲ ಕಲ್ತು?
ನೀನು ಯಾವತ್ತ ಒಡಿ ಮಾವಿನ ಹಣ್ಣು ತೋರಿಸಿ ನೋಡು, ಒಡಿ ಮಾವಿನ ಹಣ್ಣು ಮೀರಿ ಎಂದ ಆ ಮಾವಿನ ಹಣ್ಣು ನನ್ನ ಮನಸ್ಸಿನಾಗ ಮೂಡ್ಯಾವ ನೋಡು.
ಹಾ
ಅಂದಿನಿಂದ ಕುಂತ್ರು ನಿಂತ್ರು ಕೈಯಾಗ ಮಕ್ಕೊಂಡಾಗರೆ ಒಮ್ ಹಿಂಗ ಒಮ್ ಹಂಗ, ಒಮ್ ಹಿಂಗ ಒಮ್ ಹಂಗ, ಹಿಂಗ ಅಲಕತ್ತಾವ ನೋಡು.
ಹಾ ಕೈಯಾಗೆ. ಹಾ ಬಾಳ ಹಿಂಗ ಹಂಗ ಮಾಡಕ್ ಹೋಗ್ಬೇಡ, ಮತ್ತೆ ಲೀಕೇಜ್ ಆಗ್ಬಿಡ್ತೈತಿ.
ಲೀಕ್ ಆಗಲ್ಲ ಇದು. ಏ
ಹಾ ಅಲ್ಲ, ನನ್ನ ಒಣ ನನ್ನ ಹಣ್ಣು ನಿನಗೆ ಅಷ್ಟೊಂದು ತಲೆ ಕೆಡಿಸ್ಬಿಟ್ಟ. ಇನ್ನು ಮುಂದೆ ನೀ ಏನ್ ಚಿಂತೆ ಮಾಡ್ಬೇಡ. ನಿನಗೆ ಯಾವಾಗ ತಿನ್ಬೇಕು ಅನಿಸ್ತೈತಿ ಅವಾಗ ನಾನು ಅಂತಾಗ ಬಂದ್ಬಿಡು, ಹೊಟ್ಟೆ ತುಂಬ ತಿಂದು ಬರುವಂತೆ.
ನೋಡ್ರಂಗಿ, ಅಷ್ಟು ಮಾಡಿದ್ರ ಭಾಳ ಪುಣ್ಯ ಬರ್ತೈತಿ.
ಹಾ
ಇಲ್ಲ ಅಂದ್ರ ಅವನ ಅನ್ಸ್ಕೊಂಡು ನಾ ಸತ್ತು ಹೋಗ್ಬೇಕಾಗ್ತದ ನೋಡು.
ರಂಗು ಮಾಮ, ಹಿಂಗೆಲ್ಲ ಮಾತಾಡ್ಬೇಡ. ಅಲ್ಲ, ನೀ ಸತ್ರ ನಾ ಬದುಕ್ತೀನಿ ಅಂತ ತಿಳ್ಕೊಂಡೇನು?
ಏ ಇಲ್ಲ ಬದುಕ.
ಹಾ ನೋಡು, ಇನ್ನು ಮುಂದ ನನ್ನ ವಡ ಹಣ್ಣಿದ್ರಿಂದ ಏನಿದ್ರು ನಿನಗ ನಾ ಯಾರಿಗೂ ಕೊಡೋದಿಲ್ಲ, ಆಯ್ತಾ?
ಹಾ ಹಾ, ಆಯ್ತಾಯ್ತು. ನೋಡ್ರಂಗಿ, ನಾ ಬರೋದ್ರೊಳಗಿ ಬುಟ್ಟಿ ಮ್ಯಾಗಿನ ಅರ್ಬಿ ಖುಲ್ಲಾ ಮಾಡಿಡು.
ಹಾ ಹಾ.
ಒಂದ್ ವೇಳೆ ಜರ ಖುಲ್ಲಾ ಮಾಡಿ ಇಡ್ಲಿಲ್ಲ ಅಂದ್ರೆ ನಮ್ಮ ಬಾಯಾಗಿನ ಜೊಲ್ಲ ಜರ ತೆಳಗ ಬಿತ್ತಂದ್ರ ಅದು ತಿನ್ನಾಕ ರುಚಿ ಬರೋದಿಲ್ಲ.
ಹಾ.
ಮತ್ತೆ ಅದಕ್ಕೆ ಹೇಳ್ತೀನಿ ಹೀಗೆ.
ತಡ್ಕೋ, ಅಲ್ಲ ಒಮ್ಮೆ ಜೋಲ ಸೋರ್ತಂದ್ರೆ ಏನಾತು? ಇನ್ನೊಮ್ಮೆ ಬರ್ತೈತಲ್ಲ, ಅವಾಗ ತಿನ್ನುವಂತೆ.
ನೋಡ್ರಂಗಿ, ಒಮ್ಮೆ ಜರ ತಿನ್ನಾಕ ಮನಸ್ಸು ಮಾಡಿದ್ರ ಅವಾಗ ತಿಂದ್ರೆ ಮನುಷ್ಯಗೆ ಶಾಂತಿ.
ಹಾ. ಹಾ.
ಜರ್ ಬಿಟ್ಟು ಲೇಟ್ ಮಾಡಿ ತಿಂದ ಅಂದ್ರೆ ಒಟ್ಟ ರುಚಿ ಬರಂಗಿಲ್ಲ.
ಹಾ.
ಅದಕ್ಕೆ ಹೇಳ್ತೀನಿ, ನಾ ಬದ್ರೊಳಗೆ ಈ ಬುಟ್ಟಿ ಮ್ಯಾಗಿನ ಅರ್ಬಿ ಖುಲ್ಲಾ ಮಾಡಿಡು.
ಆಯ್ತು ತಗೋರೋ ಮರ, ಇಷ್ಟ ಯಾಕೆ ಚಿಂತೆ ಮಾಡ್ತಿ? ನೀ ಬರ ಮುಂದೆ ಎಲ್ಲ ಖುಲ್ಲ ಮಾಡ್ಕೊಂಡ.
ಓಕೆ.
ನೀ ಏನ್ ಚಿಂತೆ ಒಟ್ನಾಗ ನೀ ಹೊಟ್ಟೆ ತುಂಬ ತಿಂದ ಗಟ್ಟಿ ಆದ್ರ ಅಷ್ಟೇ ಸಾಕು ನನಗ.
ಹಾ, ಯಾಕಲ್ಲ?
ಹಂಗಾದ್ರ ನಾ ಇನ್ನು ಬರ್ಲ, ನಮ್ಮ ಅಪ್ಪ ಬರೋ ಹೊತ್ತು.
ತಡಿ ತಡಿ ರಂಗಿ ರಂಗಿ, ಯಾವಾಗ ಧೂಳಿ ಹಬ್ಬಿಸ್ತಿ ಅಂತ ಈ ಮಂದಿ ಕಾಯ್ಲಾಕತ್ತಾರ.
ಹಾ.
ಅದೇ ಉರುಪ್ನಾಗ ಬೀಳಿ ಒಂದು.
ವಾಟಿಕ ಶಾಂಪೂ ಹಚ್ಚಿ ಪೇದರ ಏನ ಚಂದನಾರ್ಥವ ಕೂದಲ.